ನೆನ್ಪಿದ್ಯಾ?
ಜ್ಞಾಪಕ ಇದೆ, ನಾನು ಮರೀಲಿಲ್ಲ.
ಏನಮ್ಮ, ನಿನ್ ಧ್ವನಿ ಯಾಕೋ ಒಂಥರ ಇದೆ, ಯಾಕ್ ಡಲ್ಲಾಗ್ ಮಾತಾಡ್ತಿದ್ಯಾ?
ನನ್ನ ತಂಗಿ ದಿವ್ಯಾ ಹೋದ್ವಾರ ಸತ್ತೋದ್ಲು.
ಅಯ್ಯಯ್ಯೋ, ಏನಮ್ಮ ಏನಮ್ಮ ಹೇಳ್ತಿದ್ಯಾ?
ಹೌದಮ್ಮ, ಕಾಲೇಜ್ಗೆ ಹೋದವಳು ಆಮೇಲೆ ಬರ್ಲೇ ಇಲ್ಲ. ನನ್ನ ತಂಗಿ ಯಾರೋ ಅವಳನ್ನ ಕೊಂದು ಹೆಣವಾಗಿ ಮನೆಗೆ ಬಂದ್ಲು.
ಏನಮ್ಮ ಇದು, ಕೇಳ್ತಿದ್ರೇನೆ ಒಂಥರ ಆಗ್ತಿದ್ಯಲ್ಲಮ್ಮ. ಯಾವ ಕೊಲೆಗಾರಮ್ಮ ಹಿಂಗ್ ಮಾಡಿದ್ದು?
ಯಾರಂತ ದೇವ್ರಿಗೆ ಮಾತ್ರ ಗೊತ್ತಮ್ಮ. ಕೊಂದು ಬಿಟ್ಟು ಕಾನೂನ ಏಮಾರ್ಸಿ ಒಬ್ಬ ಬಚ್ಚಿಟ್ಕೊಂಡ್ ಬಾಳ್ತಾ ಇದ್ದಾನೆ. ಅವನ್ನ ಕಾನೂನ್ ಬೇಕಾದ್ರೆ ಬಿಟ್ಬಿಡ್ಬೋದು, ಆದ್ರೆ ಆ ದೇವ್ರು ಬಿಡಲ್ಲಮ್ಮ.
ಏನ್ sandhya, ನನ್ಗೊಂದು ಫೋನ್ ಮಾಡಿ ಹೇಳಿದಿದ್ರೆ ನಿನ್ ತಂಗಿ ಮುಖನ ನಾನು ಒಂದ್ಸಲ ಕಡೆದಾಗ್ ನೋಡ್ತಿದ್ನಲ್ಲಮ್ಮ.
ಮದ್ವೆ ನಮ್ಮ ನಡೀತು. ಎಲ್ಲಾರ ಹೆಸರು ಲಿಸ್ಟ್ ಮಾಡಿ ಅವ್ರಿಗೆ ಇನ್ವಿಟೇಷನ್ it ಕರಿಯೋಕೆ.
ನಿಮ್ ಮನೆಗ್ ನಾನ್ ಬಂದಾಗ ಎಷ್ಟು ಚುರುಕಾಗ್ ಅವಳು ಮಾತಾಡಿದ್ದು ಇನ್ನೂ ನನ್ ಕಣ್ಣೊಳಗೆ ಇದೆ ಅಮ್ಮ. ಹೂ ತರ ಇದ್ದ ಅವಳನ್ನ ಎಂತ ಕೆಟ್ಟ ಗುಣ ಇದ್ದವನು ಹಾಗ್ ಮಾಡಿದ್ನೋ, ಅವನು ನಾಶ ಆಗ್ ಹೋಗ್ತಾನಮ್ಮ. ಅಮ್ಮ sandhya, ನಿನಗ್ ಸಮಾಧಾನ ಮಾಡಕ್ಕೆ ನನ್ ಕೈಲ ಆಗ್ತಿಲ್ಲಮ್ಮ. ತಂಗಿನೇ ನನ್ ಜೀವ್ನ ಅಂತ ಅನ್ಕೊಂಡ್ ಬಾಳ್ತಿದ್ದ ನೀನು ತಂಗಿನೇ ಇಲ್ದಾಗ್ ಆಗ್ಬಿಟ್ಲಲ್ಲಮ್ಮ. ದೇವ್ರು ದೇವಸ್ಥಾನ ಅಂತ ಸುತ್ತಾಡ್ಕೊಂಡ್ ಬಂದ್ಯಲ್ಲ, ದೇವ್ರು ನಿನಗೋಸ್ಕರ ಯಾಕಿಂತ ಶಿಕ್ಷೆ ಕೊಟ್ರು ಗೊತ್ತಾಗ್ತಿಲ್ವೇ? sandhya, ನೀನ್ ಅಳ್ಬೇಡ ಅಂತ ನಾನ್ ನಿಂಗ್ ಹೇಳಲ್ಲ, ಚೆನ್ನಾಗ್ ಅಳಮ್ಮ. ಆಗ್ಲೇನೆ ನಿನ್ ಮನ್ಸಲ್ಲಿರೋ ಭಾರ ಇಳಿಯೋದು, ಮನ್ಸು ಹಗುರ ಆಗುತ್ತೆ.
ಹ್ಮ್,
ನಿನ್ ಮನ್ಸೊಳ್ಗೆ ಇಟ್ಕೊಂಡು ಕೊರಗ್ತಾ ಇರ್ಬೇಡಮ್ಮ. ಇಲ್ ನೋಡು, ಇನ್ಮೇಲೆ ಏನೇ ಕಷ್ಟ ಬಂದ್ರೂ ನನ್ನತ್ರ ಹೇಳಮ್ಮ. ನಿನಗೆ ಯಾವಾಗ್ಲೂ ನಾನಿರ್ತೀನಮ್ಮ.
ತುಂಬಾ thanks. ನಾನು ಫೋನ್ ಇಡ್ಲಾ?
ಸರಿ ಬಂಗಾರ.
ಯಾರ ಜೊತೆ ಮಾತಾಡ್ತಿದ್ದೆ? ಕೇಳ್ತಿದ್ದೀನಲ್ವಾ, ಯಾರಿದ್ರು ಫೋನಲ್ಲಿ?
ಆ ಸಂಧ್ಯಾನೇ ಕಣೋ.
ಇಷ್ಟು ದಿನ ಫೋನ್ ಮಾಡದೆ ತಾನೇ ಇದ್ದಿದ್ದು ನೀವು, ಮತ್ತೆ ಈಗೇನಕ್ಕೆ ಅವ್ರಿಗೆ ಫೋನ್ ಮಾಡ್ತಿದ್ದೀರಾ ನೀವು?
ಏಯ್, ಅವಳು ಪಾಪ ಕಣೋ. ಅವಳ ತಂಗಿನ ಯಾರೋ ಕೊಂದ್ಬಿಟ್ರಂತೆ ಕಣೋ.
ಹಾಂ,
ನೊಂದ್ಕೊಂಡ್ಬಿಟ್ಟಿದ್ದಾಳ್ ಕಣೋ.
ಏನಮ್ಮ ಹೇಳ್ತಿದ್ಯಾ?
ಹ್ಮ್, ಹೌದು ಕಣೋ. ಆಸ್ಪತ್ರೆಲಿರೋವಾಗ ಅವಳೇ ಕಣೋ ನಂಗೆ ಸಹಾಯ ಮಾಡಿದ್ದು. ಈಗ ಅವಳಿಷ್ಟು ಕಷ್ಟದಲ್ಲಿರೋವಾಗ ನಾನು ಅವಳಿಗೆ ಸಮಾಧಾನ ಹೇಳಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ ಹೇಳು? ಮಾತಾಡಕ್ಕಾಗ್ದೆ ಮಾತಾಡ್ತಾಳೋ. sandhya ತನ್ನ ಒಬ್ಳೆ ತಂಗಿನ ಬಲಿ ಕೊಟ್ಟು ಒಂಟಿ ಮರದ ಹಾಗೆ ಒದ್ದಾಡ್ತಿದ್ದಾಳೋ. ನೀನವಳನ್ನ ನೋಡೇ ಇಲ್ಲ ಅಲ್ವಾ? ಇರು, ನಾನ್ ನಿನ್ಗೆ ಅವಳ ಫೋಟೋನ ತೋರಿಸ್ತೀನಿ.
ಅಮ್ಮಮ್ಮ ಬೇಡ ಅಮ್ಮ,
ಏಯ್, ಫೋಟೋ ತೋರಿಸ್ತೀನಿರೋ, ಒಂದ್ ನಿಮಿಷ ನೋಡ್ಬಿಟ್ಟು ಹೋಗು.
ಅಮ್ಮ ಅದೆಲ್ಲ ಬೇಡ ಅಮ್ಮ.
ಇವಳೇ ಕಣೋ sandhya.
ಅಮ್ಮ
ಸತೀಶ, ಏನೋ? ಏಯ್, ಇವಳ್ ನಿನ್ ಗೊತ್ತಾ?
ಇಲ್ಲಮ್ಮ, ಗೊತ್ತಿಲ್ಲ ಅಮ್ಮ.
ಇವಳ್ನೇ ಕಣೋ ನಿನ್ಗೆ ಮದ್ವೆ ಮಾಡ್ಸೋಣ ಅಂತ ನೋಡ್ದೆ. ಕಡೆಗೆ ಅರುಣ್ ಅಂತ ಒಬ್ರನ್ನ ನಿಶ್ಚಯ ಮಾಡೋದ್ರಲ್ಲಿದಾರಂತೆ. ಅದಕ್ಕೆ ಅಂತ ನಾನು ಆ sandhya ಹತ್ರ ಮಾತಾಡೋದನ್ನೇ ನಿಲ್ಸ್ಬಿಟ್ಟೆ. ಇವತ್ತು ಬೇರೆ ನಂಬರ್ ಹುಡ್ಕೋವಾಗ ಹಾಗೆ ನಾನು ಅವಳ ನಂಬರ್ನ ನೋಡ್ದೆ. ಸರಿ ಹೋಗ್ಲಿ, ಮಾತಾಡ್ ನೋಡೋಣ ಅಂತ ಮಾಡ್ದೆ ಕಣೋ. ಯಾವುದೇ ಶತ್ರು ಆದ್ರೂ ಕೂಡ ಅವರು ಕಷ್ಟದಲ್ಲಿ ಅಳೋವಾಗ ಅವ್ರಿಗೆ ಸಹಾಯ ಮಾಡ್ಬೇಕಲ್ವೇನೋ? ಅದೇ ತಾನೇನೋ ಮನುಷ್ಯ ಧರ್ಮ. ಅವಳು ಬೇರೆಯವ್ರ ಮನೆಗೆ ಸೊಸೆಯಾಗಿ ಹೋಗೋಳಾದ್ರೂ ಅವಳು ಮಾಡಿದಂಥ ಸಹಾಯ ನಾನ್ ಮರ್ತಿಲ್ಲ ಕಣೋ. ನಾನ್ ಫೋನ್ ಮಾಡೋವಾಗ ಅವಳ ತಂಗಿ ಸತ್ತೋಗಿರೋ ವಿಷಯ ಹೇಳಿ ಅಳ್ತಾಳೆ ಕಣೋ. ಅವಳಿಗೆ ನಾನು ಹೇಗೋ ಸಂತೈಸ್ದೆ ಇರಕ್ಕಾಗತ್ತೆ?
ಅಮ್ಮ, ನೀವು ಮಾತಾಡ್ತಿರೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಆ ಹುಡುಗಿ ಜೊತೆ ಮದುವೆ ವಿಚಾರ ಮಾತ್ರ ಮಾತಾಡಬೇಡಿ ನೀವು, ಅರ್ಥ ಆಯ್ತಾ?
ಸರಿ ಕಣೋ.
ಆದರೆ ನೇರವಾಗಿ ಹೋಗಿ ಸಮಾಧಾನ ಮಾಡಿ ಬನ್ನಿ. ಈ ಥರ ಸಮಯದಲ್ಲಿ ಅವ್ರ ಜೊತೆಗಿರೋದೇ ಮುಖ್ಯ.
ಏ ಸತೀಶ, ಏನೋ ನೀನು ನೀನ ಹೀಗೆ ಹೇಳ್ತಿರೋದು?
ಹೌದಮ್ಮ, ಅವ್ರ ಪರಿಸ್ಥಿತಿ ಕೇಳಿದ್ಮೇಲೆ ನನಗೇನೆ ಪಾಪ ಅಂತ ಅನಿಸ್ತಿದೆ. ಸರಿ ಅಮ್ಮ, ನಂಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ನೀವು ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಮ್ಮ.
ಸರಿಯಪ್ಪ. ಹ್ಮ್.
ಅಕ್ಕ, ನೀನ್ ಕುತ್ಕೊಳ್ಳಕ್ಕ, ನಾನ್ ನೀರ್ ತಗೊಂಡ್ ಬರ್ತೀನಿ. ಊಟ ಮಾಡ್ಕೊಂಡು ಆರಾಮಾಗಿ ಹೋಗುವಂತ್ರಿ.
<laughs> ಹೌದು ಹೌದು, ಸಂತೋಷವಾಗೇ ಇದ್ದೀನಿ. <laughs> ಹಾಂ ಹಾಂ ಸರಿ ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಹಾಂ ಓಕೆ, ಬಾ ಸುಶಿ.
ಅದೇ ಬಂದ್ಬಿಟ್ಟಿದ್ದೀನಲ್ಲ, ಆಮೇಲೇನು ಬಾ ಸುಸಿ. ಹೌದು, ಈಗ ನನ್ನ ಯಾಕಿಷ್ಟು ಅರ್ಜೆಂಟಾಗಿ ಬರಕ್ ಹೇಳ್ದೆ? ನಾನ್ ನಿಂಗ್ ಮುಂಚೆನೇ ಎಲ್ಲ ಹೇಳಿದೀನಲ್ಲ, ನನಗ್ ಸುಮ್ ಸುಮ್ನೆ ಫೋನ್ ಮಾಡ್ಬೇಡ, ಸುಮ್ನಾದ್ರೂ ಬರಕ್ ಹೇಳ್ಬೇಡ ಅಂತ.
ಸುಶಿ, ನಾನು ನಿನ್ನನ್ನು ಸುಮ್ಮನೆ ಬರಕ್ಕೆ ಹೇಳಲಿಲ್ಲ ಸುಶಿ. ಒಂದು ಸೂಪರ್ ಆಗಿರೋ ವಿಷಯ ನಾನು ನಿನಗೆ ಹೇಳಬೇಕಾಗಿತ್ತು.
ಅದನ್ ಫೋನಲ್ಲೇ ಹೇಳ್ಬೋದಾಗಿತ್ತು ತಾನೆ? ಅಂಥದ್ದೇನ್ ಸೂಪರ್ ಆಗಿರೋ ವಿಷಯ?
ಸುಶಿ, ಮಣಿ ಕೊಲೆ ಕೇಸನ್ನ ಕೈಗೆ ತಗೊಂಡು ಪೊಲೀಸ್ ನಾಯಿಗಿಂತ ಮೋಸವಾಗಿ ಕೊಲೆಗಾರನ್ನ ಕಂಡು ಹಿಡ್ದು ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ ಅಂತ ತಿರುಗ್ತಾ ಇದ್ನಲ್ಲ ಒಬ್ಬ, ಇವಾಗ ಅವನು ಏನಾಗಿದ್ದಾನೆ ಅಂತ ಗೊತ್ತಾ?
ಯಾರು?
<laughs> ಕರ್ತವ್ಯನಿಷ್ಠರಾದ ಪೊಲೀಸ್ ಇನ್ಸ್ಪೆಕ್ಟರ್.
ಅವನೇನಾದ?
ಅವನ್ನ ಎತ್ಬಿಟ್ರು.
ಅವನ್ನ ಟ್ರಾನ್ಸ್ಫರ್ ಮಾಡಿ ನೀರಿಲ್ದೇ ಇರೋ ಜಾಗಕ್ಕೆ ಕಳ್ಸಿದ್ರಾ?
ಅವನನ್ನ ನೀರಿಲ್ದೇ ಇರೋ ಕಡೆಗೆ ಟ್ರಾನ್ಸ್ಫರ್ ಮಾಡಿಲ್ಲ, ಅವನನ್ನ ಎಣ್ಣೆ ದಾಸ ಅನ್ಬಿಟ್ಟು ಸಸ್ಪೆಂಡ್ ಮಾಡಿ ಮನೆಗೇ ಕಳಿಸ್ಬಿಟ್ರು.
ಹೇಗೆ?
ಈ ಸೆಲ್ವ ಪವರ್ನಲ್ಲಿ ಇರೋವರೆಗೂ ಯಾವನನ್ ಬೇಕಾದ್ರೂ ಸಸ್ಪೆಂಡ್ ಮಾಡಿಸ್ಬಿಡ್ತಾನೆ.
ಹ್ಮ್.
ಅಷ್ಟೇ ಯಾಕೆ, ಡಿಸ್ಮಿಸ್ ಬೇಕಾದ್ರೂ ಮಾಡಿಸ್ತಾನೆ.
ಆಮೇಲೆ ನಮ್ಮೂರ್ ಸ್ಟೇಷನ್ಗೆ ಈಗ ಯಾರು ಇನ್ಸ್ಪೆಕ್ಟರ್?
ಬೇರೆ ಊರಿಂದ ಹೊಸದಾಗಿ ಇನ್ನೊಬ್ರು ಇನ್ಸ್ಪೆಕ್ಟರ್ ಬಂದಿದ್ದಾರಂತೆ.
ಏನು ಹೊಸ್ದಾಗ್ ಬಂದಿರೋ ಇನ್ಸ್ಪೆಕ್ಟರ್ ಮಣಿ ಕೊಲೆ ಕೇಸ್ನ ಕಂಡಿಡಿಯೋದಿಲ್ಲ ಅಂತ ಅನ್ಕೊಂಡಿದ್ಯಾ?
ಸುಶಿ, ಹೊಸ್ದಾಗ್ ಬಂದಿರೋನು ಬುದ್ಧನೂ ಅಲ್ಲ, ನಾನು ಗಾಂಧಿ ಕೂಡ ಅಲ್ಲ. ನಾನೊಬ್ಬ ಕ್ರಿಮಿನಲ್, ಅವನು ಪೊಲೀಸ್. ನನ್ನ ಬುದ್ಧಿನೂ ಬದಲಾಗಲ್ಲ, ಅವನ ಬುದ್ಧಿನೂ ಬದಲಾಗಲ್ಲ. ಹೊಸ್ದಾಗ್ ಬಂದಿರೋಂಥ ಇನ್ಸ್ಪೆಕ್ಟರ್ ಒಳ್ಳೆಯವನಾಗಿರ್ಬೇಕು ಅಂತ ನಾನು ಆಸೆ ಪಡಕ್ಕಾಗಲ್ವಲ್ಲ. ಯಾಕಂದ್ರೆ ನಾನು ಒಳ್ಳೆಯವನಲ್ವಲ್ಲ, ಪಕ್ಕಾ ಕ್ರಿಮಿನಲ್.
ಹ್ಮ್.
ಸುಶಿ, ಈಗ ಹೊಸ್ದಾಗ್ ಬಂದಿದ್ದಾನಲ್ಲ ಇನ್ಸ್ಪೆಕ್ಟರ್, ಅವನ್ ನನ್ನ ದಾರಿಗೆ ಅಡ್ಡ ಬರ್ದೇ ಇರೋವರೆಗೂ ಅವನ ಗಾಡಿ ಓಡುತ್ತೆ. ಅಡ್ಡ ಬಂದ ಅಂತ ಇಟ್ಕೋ, ಅವನ ಗಾಡಿ ಪಂಕ್ಚರ್. <laughs> ಸುಶಿ, ಅವನ ಗಾಡಿ ಮಾತ್ರ ಅಲ್ಲ, ಅವನ್ನು ಪಂಕ್ಚರ್ ಮಾಡ್ಬಿಡ್ತೀನಿ. <laughs>
ಮಗಳೇ sandhya,
ಏನಪ್ಪ?
ಅರುಣ್ಗೆ ನೀನು ದುಡ್ಡು ಕೊಡ್ತೀಯಾ ಅಂತ ರವಿ ನನಗೆ ಹೇಳದ್ನಲ್ಲ,
ಹೌದಪ್ಪ.
ಸ್ವಲ್ಪ ಸ್ವಲ್ಪ ಹಣನ ನಾವು ರಿಟರ್ನ್ ಕೊಟ್ರೆ ತಾನೇಪ್ಪ ಒಳ್ಳೇದು.
ಒಳ್ಳೇದೇನಮ್ಮ, ಅದನ್ನ ನಾನು ತಪ್ಪು ಅಂತ ಹೇಳಲಿಲ್ಲ. ಆದರೆ ಅರುಣ್ಗೆ ಇಮಿಡಿಯೇಟಾಗಿ ದುಡ್ಡನ್ನು ಕೊಟ್ಬಿಟ್ರೆ ಅವರು ಖಂಡಿತವಾಗ್ಲೂ ತಪ್ಪಾಗಿ ತಿಳ್ಕೊಳ್ತಾರಲ್ವಾ?
ಏನಪ್ಪ ಹೇಳ್ತಿದ್ದೀರಾ?
ಏನಪ್ಪ ಇದು, ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರೇನೋ, ಇಲ್ಲ ನಮ್ಮ ಸಂಬಂಧ ಅವ್ರಿಗೆ ಬೇಡವೇನೋ ಅಂತ ಅವ್ರು ತಿಳ್ಕೊಂಡ್ಬಿಡ್ತಾರಮ್ಮ.
ಅವ್ರು ಏನ್ ಬೇಕಾದ್ರೂ ನೆನೆಸ್ಕೊಂಡ್ ಹೋಗ್ಲಿಪ್ಪ.
ಏನಮ್ಮ ಹೇಳ್ತಾ ಇದೀಯಾ
ತಂಗಿ ಸತ್ತಿದ್ ದುಃಖ ನಮ್ಮನ್ ಬಿಟ್ಟು ಅಷ್ಟು ಬೇಗ ಹೋಗಲ್ಲಪ್ಪ. ಅವಳ ಜ್ಞಾಪಕ ನಮ್ಮಲ್ಲಿ ಇದ್ದೇ ಇರತ್ತಪ್ಪ. ಅವಳು ಸತ್ತು ಇನ್ನೂ ಹತ್ತು ದಿವಸ ಆಗಿಲ್ಲಪ್ಪ. ನನ್ಗೆಲ್ಲ ನನ್ ಮದ್ವೆ ಬಗ್ಗೆ ಯೋಚನೆ ಮಾಡಕ್ಕಾಗಲ್ಲಪ್ಪ. ಅದ್ರಿಂದ ಅರುಣ್ ಸರ್ ಇನ್ಮೇಲೆ ನಮ್ಗೋಸ್ಕರ ಕಾಯೋದೇ ಬೇಡಪ್ಪ. ಬೇರೆ ಹುಡುಗಿನ ನೋಡಿ ಮದ್ವೆ ಮಾಡ್ಕೊಳಕ್ ಹೇಳಿ. ನನಗದ್ರ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲಪ್ಪ, ಬೇಜಾರು ಇಲ್ಲಪ್ಪ. ಒಳ್ಳೆ ಕೆಲ್ಸ ಮಾಡಿದ್ವಿ ಆವತ್ತು ನಾವು. ಸರಿ ಅಂತ ಹೇಳ್ದೆ ಮುಂದೂಡಿದ್ದು ನಂಗೆ ಇವತ್ತು ಒಳ್ಳೇದು ಅಂತ ಅನ್ನಿಸ್ತಾ ಇದೆ ಅಪ್ಪ.
sandhya? ಒಂದ್ ವೇಳೆ ಅರುಣ್ ನಿನಗೋಸ್ಕರ ಒಂದು ವರ್ಷ ಆದ್ರೂ ಕಾಯ್ತೀನಿ ಅಂತ ಆ ರೀತಿ ಹೇಳಿದ್ರೆ ಏನಮ್ಮ ಹೇಳ್ತೀಯಾ?
ಅವ್ರ ಆ ಥರ ಹೇಳಿದ್ರೆ ನಾನ್ ಖಂಡಿತ ಕಾಯ್ತೀನಪ್ಪ. ಏನಪ್ಪ, ನಾನ್ ಹೇಳೋದ್ ಸರಿ ಅಲ್ವಾ?
ಹಾ ಸರಿನಮ್ಮ, ಅರುಣ್ ಕೂಡ ತುಂಬಾ ಒಳ್ಳೆಯವನು. ನಿನ್ನನ್ನು ನೋಡ್ಕೊಂಡು ಹೋದಾಗಿಂದ ಇಲ್ಲಿವರೆಗೂ ಅವ್ರು ಕಾಯ್ತಾ ಇದ್ದಾರೆ. ಸರಿನಮ್ಮ, ನಾಳೆ ದಿನ ಇರೋ ದುಡ್ಡನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ನಡೆದ ವಿಷಯನ ಅವ್ರಿಗೆ ಹೇಳ್ಬಿಡ್ತೀನಿ. ಅವ್ರು ಏನು ಹೇಳ್ತಾರೆ ಅಂತ ನೋಡೋಣ.
ಅಪ್ಪ, ನಾನು ಬರ್ಲಾ?
ಬೇಡಮ್ಮ, ನೀನ್ ಬರಬೇಡ, ನೀನು ಮನೇಲೇ ಇರು.
ಅಪ್ಪ, ಹಣ ತಗೊಂಡಿದ್ ನಾನು. ಅವ್ರನ್ನ ನೇರವಾಗಿ ನೋಡಿ ಹಣ ಕೊಟ್ರೇನಲ್ವೇನಪ್ಪ ನ್ಯಾಯ?
sandhya, ಅವ್ರಿಗೆ ಬೇಕಾಗಿದ್ದಿದ್ದು ಅವ್ರು ನಮಗ್ ಕೊಟ್ಟಂತ ದುಡ್ಡು. ಅದು ಯಾರ ಮುಖಾಂತರ ಆದ್ರೂ ಅವ್ರಿಗೆ ಸೇರಿದ್ರೇನು? ನೀನೇನು ಬರೋದಕ್ಕೆ ಹೋಗ್ಬೇಡ, ನೀನ್ ಮನೇಲೇ ಇರು. ನಾನು ಹೋಗಿ ದುಡ್ಡನ್ನು ಕೊಟ್ಬಿಟ್ಟು ಮಿಕ್ಕಿದ ವಿಷಯನ ಮಾತಾಡ್ತೀನಿ, ಸರಿನಾ?
ಸರಿಯಪ್ಪ.
ಸತೀಶ್,
ಅ, ಅ, ಅ.
ಸರ್.
ಲೇ ಸತೀಶ, ನಾನ್ ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ ಸರ್.
ಲೇ, ನಾನು ನೀನು ಒಟ್ಟಿಗೆ ಪಿ ಯು ಸಿ ಓದ್ವಲ್ಲೋ ವಿವೇಕಾನಂದ ಕಾಲೇಜಲ್ಲಿ, ಜ್ಞಾಪಕ ಇಲ್ವಾ? ಏಯ್, ನಾನ್ ಕಣೋ ಪೃಥ್ವಿರಾಜ್.
ಲೋ ಪೃಥ್ವಿ, ನೀನಾ?
<laughs> ಏಯ್, ಇವಾಗ ಜ್ಞಾಪಕ ಬಂತ ನಾನು?
ಸರಿ, ಏನು ಈ ಕಡೆ?
ಮುರುಗನ್ ಅಂತ ಒಬ್ರು ಈ ಊರಲ್ಲಿದ್ದಾರೆ. ಅವ್ರ ಮಗಳು ಕಡೆ ವಾರ ತೀರೋಗ್ಬಿಟ್ರಂತೆ. ಅದನ್ನ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಈ ಊರಿಗೆ ಬಂದಿದ್ದೀನಿ.
ಓ, ಆ್ಯಕ್ಚುಲಿ ನೀನು ಹೇಳ್ತಿದ್ದೆಲ್ಲ ನಂಗೆ ತುಂಬ ಗೊತ್ತಿರೋರೆ ಕಣ, ಬಟ್ ಅವರು ತುಂಬ ಪರಿಚಯ ಇಲ್ಲ ಕಣ.
ಆ ಓಹೋ, ಸರಿ, ನೀ ಏನ್ ಈ ಊರಲ್ಲಿ?
ನಾ ಸಿವಿಲ್ ಇಂಜಿನಿಯರ್ ಆಗಿದ್ದೇನೆ ಕಣ, ಅದೇ ವರ್ಕಿಗೆ ಹೋಗ್ತಿದ್ದೀನಿ. ಮನೆ ಇಲ್ಲೇ ಇರೋದು ಕಣ.
ಆ
ಇರು, ಇಲ್ಲಿ ನೋಡು ನನ್ನ ವಿಸಿಟಿಂಗ್ ಕಾರ್ಡು. ಟೈಮ್ ಸಿಕ್ಕಿದಾಗ ಮರಿದೇನೆ ನೀನು ನಂಗೆ ಫೋನ್ ಮಾಡಬೇಕು.
ಸರಿ ಸತೀಶ್, ನಾನು ಹೊರಡ್ಲಾ?
ಹ್ಞೂ ಸರಿ ಕಣಪ್ಪ. ಇನ್ನೊಂದು, ದಿವ್ಯಾನ ಕೊಂದಿದ್ದು ಯಾರಂತ ನಿಮ್ಗೆ ಗೊತ್ತಾಯ್ತಾ?
ಇನ್ನ ಕಂಡುಹಿಡಿಯೋದಿಕ್ಕಾಗಿಲ್ಲ. ಆ ದಿವ್ಯನ್ ಜೊತೆ ಓದ್ತಾ ಇದ್ದಂಥ ಹುಡುಗರು ಮಧ್ಯದಲ್ಲೇನಾದ್ರೂ ಬಂದ್ ಮಾಡಿದ್ರ ಅಂತ ಅನುಮಾನ. ಯಾರಿಗಾರು ದ್ವೇಷ ಇದ್ದು ಅವ್ರು ಕೊಲೆ ಮಾಡಿದ್ರ ಅಂತನೂ ಅನುಮಾನ ಇದೆ. ವಿಚಾರಣೆ ಮಾಡ್ತಾ ಇದೀವಿ.
ಕೊಲೆಗಾರನ ಹಿಡಿತೀರಲ್ವಾ?
ಹಾ, ಖಂಡಿತ ಕಂಡುಹಿಡಿತೀವಿ.
ಸರಿ ಪೃಥ್ವಿ, ನಾನು ಹೊರಡ್ತೀನಿ.
ಹಾ
ಪೃಥ್ವಿ, ನನಗೂ ಸ್ವಲ್ಪ ಶತ್ರುಗಳಿದ್ದಾರೆ.
ಹೇಳು ಸತೀಶ್.
ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನಗೂ ದಾರಿಗಡ್ಡ ಬಂದು ಹೊಡೆಯೋದಿಕ್ಕೆಲ್ಲ ಅಂತ ಬಂದಿದ್ರು.
ಹ್ಮ್
ಅದು ಯಾರಂತ ನಂಗೆ ಗೊತ್ತಿಲ್ಲ, ಮತ್ತೆ ಕಳಿಸ್ದವರು ಯಾರು ಅಂತನೂ ನನಗೆ ಗೊತ್ತಾಗ್ತಿಲ್ಲ.
ಒಂದಿನ ನಿನ್ನ ಪೂರ್ತಿ ಫಾಲೋ ಮಾಡಿ ಅದ್ಯಾರು ಅಂತ ಕಂಡುಹಿಡಿಲ್ಲ.
ಏ ಅದೆಲ್ಲ ಬೇಡ ಕಣ.
ಸತೀಶ, ನೀ ಸ್ವಲ್ಪ ಜಾಗೃತಿಯಿಂದ ಇರು. ಆದಷ್ಟು ಒಬ್ನೇ ಎಲ್ಲೂ ಹೋಗ್ಬೇಡ.
ಏಯ್, ಯಾರೇ ಆದ್ರೂ ನಂಗೆ ಏನೂ ಮಾಡೋಕ್ಕಾಗಲ್ಲ ಕಣ.
ಹಾಗನ್ಕೊಂಡು ಸುಮ್ಮನೆ ಇರೋದಕ್ಕೆ ಹೋಗ್ಬೇಡ. ಶತ್ರುಗಳು ಯಾವಾಗ ಬೇಕಾದ್ರೂ ತಯಾರಿರ್ತಾರೆ. ಸಿಚುಯೇಷನ್ ಸರಿ ಹೋಯ್ತು ಅಂದಾಗ ಅವ್ರು ಬಂದು ಏನ್ ಬೇಕಾದ್ರೂ ಮಾಡ್ಬೋದು ನಿನಗೆ. ಏನೇ ಇದ್ರೂ ಒಬ್ನೇ ಹ್ಯಾಂಡಲ್ ಮಾಡಬೇಡ. ಏನೇ ಸಮಸ್ಯೆ ಇದ್ರೂ ನನಗೆ ಫೋನ್ ಮಾಡು, ನಾನು ಕೂಡಲೇ ಬರ್ತೀನಿ.
ಸರಿ ಕಣ, ಖಂಡಿತವಾಗ್ಲೂ ಕಾಲ್ ಮಾಡ್ತೀನಿ. ಮತ್ತೆ ನಾನು ಹೊಡ್ಲಾ? ಬಾಯ್.
ಹ್ಮ್ ಸಾಕಮ್ಮ.
ಸಾಕೇನಪ್ಪ?
ಹ್ಮ್ ಸಾಕು ಸಾಕು ಸಾಕು.
ಸಾಕಾ? ದಿವ್ಯಾ, ಊಟ ಮಾಡಕ್ ಬಾ. ದಿವ್ಯಾ, ಕರಿತಿದ್ದೀನಲ್ವಾ, ಕೇಳಿಸ್ತಿಲ್ವಾ? ಅದ್ ಏನ್ ಮಾಡ್ತಿದ್ದಾಳೋ ಏನೋ. ದಿವ್ಯಾ, ಅಪ್ಪ ನೋಡಪ್ಪ, ಇನ್ನೂ ಬರ್ತಿಲ್ಲ. ದಿವ್ಯಾ.
sandhya, ಏನಮ್ಮ ಆಯ್ತು ನಿನಗೆ? ದಿವ್ಯ ಊಟ ಮಾಡುವ ಅಂತ ಹೇಳ್ತಾ ಇದ್ಯಾ?
ನನಗ್ ದಿವ್ಯಾ ಜ್ಞಾಪಕ ಬರ್ತಾನೆ ಇದೆಪ್ಪ.
ನಿನ್ನ ತಂಗಿ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ನಮ್ಮನ್ನೆಲ್ಲ ಅವಳು ಚೆನ್ನಾಗಿ ನೋಡ್ಕೊಳ್ತಾಳೆ ಅಂತ ಅನ್ಕೊಂಡಿದ್ದೆ. ಆದ್ರೆ ವಿಧಿ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅವಳು ಹೊರಟೋದ್ಲು. ಹೋದವಳು ಮತ್ತೆ ಯಾಕಮ್ಮ ವಾಪಸ್ ಬರ್ತಾಳೆ?
ಅಪ್ಪ, ಅವಳೆಲ್ಲಪ್ಪ ಹೋದ್ಲು? ಈ ಪಾಪಿಗಳು ಅವಳನ್ನ ಸಾಯಿಸ್ಬಿಟ್ರಪ್ಪ.
ದಿವ್ಯಾನ ಹೇಗಮ್ಮ ನಾವೆಲ್ಲ ಮರೆಯೋದು? ಅದಕ್ಕೋಸ್ಕರ ಆದ್ರೆ ಅವಳನ್ನೇ ನಾವು ನೆನಪಿಸ್ಕೋತಾ ಇದ್ರೆ ಹೇಗಮ್ಮ?
ಅಪ್ಪ, ನಮ್ಮಿಬ್ಬರಿಗೂನು ಅವಳೇ ತಾನೇಪ್ಪ ಪ್ರಪಂಚ. ಅವಳಿಗೋಸ್ಕರ ನನ್ನ ಜೀವನದ ಬಗ್ಗೆ ಕೂಡ ನಾನು ದೊಡ್ಡದಾಗಿ ಯೋಚನೆ ಮಾಡಿಲ್ಲಪ್ಪ. ಇವಾಗ ಅವಳು ಇಲ್ದಿರೋ ಜೀವನ ನಂಗೆ ಏನು ಇಲ್ಲ ಅನ್ನಿಸ್ತಿದೆಪ್ಪ.
ಬೇಕಾದ್ರೆ ನಾವಿಬ್ರೂ ಬೇರೆ ಯಾವ್ದಾದ್ರೂ ಊರಿಗೋಗಿ ಒಂದೆರಡು ದಿನ ಇದ್ಬಿಟ್ಟು ಬರೋಣವಾ? ಮನಸ್ಗೂ ಸ್ವಲ್ಪ ನೆಮ್ಮದಿ ಸಿಗತ್ತೆ.
ಅಪ್ಪ, ತಂಗಿ ಹೋದ್ಮೇಲೆ ನನಗ್ ಎಲ್ಲಿದೆಪ್ಪ ನೆಮ್ಮದಿ? ನನಗ್ ನೆಮ್ಮದಿನೇ ಇಲ್ಲಪ್ಪ.
ಏನಮ್ಮ ನೀನು? ಆದ್ರೆ ನೀನು ಎಷ್ಟು ಜನಕ್ಕೆಲ್ಲ ಧೈರ್ಯ ಹೇಳ್ತಾ ಇದ್ದೆ, ಆದ್ರೆ ಇವಾಗ ಇವಾಗ ನೀನೇ ಈ ರೀತಿಯೆಲ್ಲ ಮಾತಾಡ್ತಿದ್ಯಲ್ಲಮ್ಮ. ನಿನ್ನ ಹತ್ರ ಆವತ್ತೇ ನಾನು ಹೇಳಿದ್ದೆ ಅಲ್ವಾ, ನಮ್ಮ ದಿವ್ಯಾ ನಮ್ಮ ಹತ್ರನೇ ಇದ್ದಾಳೆ, ಎಲ್ಲೂ ಹೋಗಿಲ್ಲ. ಅವಳನ್ನ ಮನ್ಸಲ್ಲಿ ಇಟ್ಕೊಂಡು ನಾವು ಜೀವನನ ಸಾಗಿಸ್ಬೇಕು. ಹ್ಮ್, ನೀನು ಮೊದಲು ಊಟ ಮಾಡು. ತಿನ್ನಮ್ಮ, ತಿನ್ನು.
ಅಪ್ಪ,
ಹ್ಮ್,
ಹೀಗೆ ತಾನೇಪ್ಪ ತಂಗಿಗೂನು ತಿನ್ನಿಸ್ತಿದ್ರಿ.
ಏನಮ್ಮ ನೀನು ಮತ್ತೆ ಮತ್ತೆ ಅವಳನ್ನೇ ಯೋಚನೆ ಮಾಡ್ತಿದ್ಯಲ್ಲಮ್ಮ.
ಆಗ್ತಿಲ್ಲಪ್ಪ, ನನ್ ಕೈಯಲ್ಲಿ ಅವಳನ್ನ ನೆನೆಸ್ಕೊಳ್ದೆ ಇರಕ್ಕಾಗ್ತಿಲ್ಲ ಅಪ್ಪ.
ಹ್ಮ್ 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 ಧೈರ್ಯವಾಗಿರ್ಬೇಕಮ್ಮ. ಹ್ಮ್, ನೀನ್ ಧೈರ್ಯವಾಗಿದ್ರೇನೆ ನನಗೂ ಕೂಡ ಧೈರ್ಯ.
ಹ್ಮ್
ಹ್ಮ್, ಸರಿನಮ್ಮ?
ಹ್ಮ್ ಹ್ಮ್.
ಹ್ಮ್ ಹ್ಮ್ ತಿನ್ನಮ್ಮ. ಹ್ಮ್.